ಮಗುವೆಂದು ಕೇಳಿದೆ. ಕುತ್ತಿಗೆ ಗಟ್ಟಿಯಾಗುವುದಿಲ್ಲ, ಕುತ್ತಿಗೆ ಗಟ್ಟಿಯಾಗಬೇಕು ಹೇಳುವುದಕ್ಕೋಸ್ಕರ ಮಗುವಿಗೆ ಇಡುವುದು. ಕುತ್ತಿಗೆ ಗಟ್ಟಿಯಾಗಬೇಕು ಯಾಕೆ? ಸರ್ವೈಕಲ್, ಅದರ ಮೂಮೆಂಟ್, ಲಂಬರ್ ಮೂಮೆಂಟ್ ಎರಡು ಈಕ್ವಲ್. ಅಲ್ಲಿ ಕೊಟ್ಟ ಮರುಕ್ಷಣ ಸೊಂಟ ಆರಾಮಿದೆಯೋ ಇಲ್ವೋ? ನೀವು ಜಾಸ್ತಿ ಕೊಟ್ಟರು ಮತ್ತೆ ಅದೇ ತಲೆದಿಂಬು ಗೊತ್ತಿರಲಿ, ಅದಕ್ಕೆ ಅಳತೆ ಉಂಟು. ಅದಕ್ಕಾಗಿ ಸಣ್ಣ ಜಸ್ಟ್ ಈ ಪಾರ್ಟ್ ನೆಲಕ್ಕೆ ಟಚ್ ಆಗ್ತಾ ಇರಬೇಕು ಅಷ್ಟೇ, ಸಣ್ಣ ರೌಂಡ್ ಇಡಬೇಕು. ನೀವು ಮಗ್ಗಲಾಗಿ ಮಲಗಿ ಇಡೀ ಅದ್ರ ಮೇಲೆ ನೀವು ಚಿಂತೆ ಮಾಡಬೇಡಿ, ಆರಾಮಾಗಿ ಇಡಿ. ಈಗಲೂ ಆರಾಮಿದೆ ಅಲ್ವಾ? ಇದು ಅನಂತ ಶಯನ. ಯಾಕೆ ರೋಲ್ ಇಡಬೇಕು? ಈಗ ಗೊತ್ತಾಯ್ತು, ಕುತ್ತಿಗೆ ನೋವು ಹೋಗಬೇಕು ಆದರೆ ಇದನ್ನೇ ಇಡಬೇಕು, ಸೊಂಟ ನೋವು ಹೋಗಬೇಕು ಆದರೆ ಇದನ್ನೇ ಇಡಬೇಕು. ಇದೆಲ್ಲ ನೀವು ಮಾಡಿಕೊಳ್ಳಬಹುದಾದದ್ದನ್ನೇ ಹೇಳ್ತಾ ಇದ್ದೇನೆ, ಮರೆತರೆ ನಿಮ್ಮ ಯೋಚನೆಗೆ ಬಿಟ್ಟಿದ್ದು. ಸೊಂಟಕ್ಕೇನಾದ್ರು ಭಾರ ಉಂಟು, ಕುತ್ತಿಗೆಗೇನಾದ್ರು ಭಾರ ಉಂಟು?
ಇಲ್ಲ ಸರ್. ಇಲ್ಲ ಸರ್, ಮೋರ್ ರಿಲ್ಯಾಕ್ಸ್ ಆಗಿದೆ ಸರ್.
ಮತ್ತೆ ಅಂಗಾದ್ನಾಗಿ ಮಲಗಿ ಎಷ್ಟು ಆರಾಮಿದೆ ಅಲ್ಲ? ಹಾಂ, ಇದು ಸರಳ ಸೂತ್ರ. ಅದಕ್ಕಾಗಿ ಹೇಳಿದೆ, ಶಿಲ್ಪಶಾಸ್ತ್ರ ಹೇಗುಂಟು, ಮಗುವಿದ್ದಾಗ ನಾವೇನು ಮಾಡಿದ್ದೇವೆ ಅದನ್ನು ಹೇಳಿದ್ದೇವೆ, ಅದನ್ನು ಮರೀದೇನೆ ನಾವು ಮಾಡಿಕೊಂಡ್ರೆ ಸರಿ ಆಗ್ತದೆ. ಹಾಂ, ಎಷ್ಟು ಸುಲಭ ಇದೆ ನೋಡಿ, ಎಷ್ಟು ಫ್ಲೆಕ್ಸಿಬಲ್. ಸೊಂಟ ನೋವನ್ನು ಉಂಟ?
ಇಲ್ಲ ಸರ್.
ಭಗವಂತ ಯೋಗ ಕೊಟ್ಟಿದ್ದಾನೆ, ಸೊಂಟ ನೋವು ಇಲ್ಲ, ಹೌದಾ? ಅದಕ್ಕಾಗಿ ಏನು ಕೇಳಿದೆ, ಕೈ ಪಕ್ಕಕ್ಕೆ ಇರಲಿ ಆರಾಮ. ಅನೇಕ ಬಾರಿ ಎಷ್ಟು ಚಂದ ಮಾಡಿ ಮಾ ನೀವೆಲ್ಲ ನೆನಪು ಮಾಡ್ಕೊಳ್ಬೇಕಾ? ಪುರುಷರಿಗೆ ಅವ್ರು ಕೆಲಸಕ್ಕೆ ಹೋಗ್ತಾರೆ ಹೊರಗಡೆ, ಅವರಿಗೆ ಮಾಡಿಸಿದ್ದೆಲ್ಲ ನೆನಪಿರುವುದಿಲ್ಲ. ಅದಕ್ಕಾಗಿ ಅದಕ್ಕಾಗಿ ಮಹಿಳೆಯರು ಹೆಚ್ಚಿಗೋದ್ರಿಂದ ಶಕ್ತಿ ಯೋಜನೆ. ಅದಕ್ಕಾಗಿ ನಾವು ಅವರ ಶಕ್ತಿಯನ್ನು ನೋಡ್ತಾ ಇದ್ದೇವೆ.
ನೋವಿದೆ.
ಎಲ್ಲಿ ನೋಯ್ತಾ ಇದೆ? ಅಲ್ಲಿ ಅವ್ರೇನೋ ಹೇಳ್ತಾ ಇದ್ದಾರೆ, ಕೇಳ್ಕೊಳ್ಳಿ, ನನಗೆ ಕೇಳ್ತಾ ಇಲ್ಲ. ಅದಕ್ಕಾಗಿ ಎಂತ ಆಗ್ತಾ ಉಂಟು? ಹೌದಾ? ಹೆಸರೆಂತದ್ದು? ಹೌದಾ? ಮೂರು ದಿವ್ಸಕ್ಕೆ ನೂರ ಎಂಟು ಮಾಡಲೇಬೇಕು. ನೀವು ಹಂಗೆ ಮಾಡಿ
ಏನಾಗುತ್ತೆ?
ನೋಡಿ.
ಬೆಂಗಳೂರಿಗೆ ಬೇರೆ ಹೊರಡ್ಬೇಕು ಅಂತಿದ್ದಾರೆ.
ಪಕ್ಕ ಬೆಂಗಳೂರಿನ ಪರಿಚಯ, ಪಕ್ಕ ಹುಣ್ಣಿಯವನೇ, ಅದಕ್ಕೆ ನಂಗೆ ಪರಿಚಯ. ಬೆಂಗಳೂರಲ್ಲಿ ಹೇಗೆ ಗೊತ್ತಾ, ಒಬ್ಬ ಅಪಘಾತ ಆಗಿದ್ರು ನೂರು ಜನ ನೋಡ್ತಾರೆ, ಒಬ್ರು ಮುಟ್ಟುವುದಿಲ್ಲ.